ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಒಂಬತ್ತನೇ ತರಗತಿಯ ಪದ್ಯಭಾಗದಲ್ಲಿರುವಂತಹ ಚಕ್ರಗ್ರಹಣ ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ಮೊದಲಿಗೆ ಕೃತಿಕಾರರ ಪರಿಚಯ. ಹೆಸರು ದೇವಿದಾಸ್, ಕಾಲ ಸುಮಾರು ಸಾವಿರದ ಎಂಟುನೂರು, ಕೃತಿಗಳು ದೇವಿ ಮಹಾತ್ಮೆ, ಗಿರಿಜಾ ಕಲ್ಯಾಣ, ಚಿತ್ರಸೇನಾ ಕಾಳಗ, ದ್ರೌಪದಿ ಕಲ್ಯಾಣ ಹಾಗೂ ಅಭಿಮನ್ಯು ಕಾಳಗ. ನೆಕ್ಸ್ಟ್ ನೋಡಿ, ಚಕ್ರಗ್ರಹಣ ಪದ್ಯಭಾಗವನ್ನು ದೇವಿದಾಸರ ಕೃಷ್ಣ ಸಂಧಾನ ಭೀಷ್ಮ ಪರ್ವ, ಕೃಷ್ಣ ಸಂಧಾನ ಭೀಷ್ಮ ಪರ್ವ ಇದು ಒಂದು ಯಕ್ಷಗಾನ ಪ್ರಸಂಗ ಮಕ್ಕಳ ಅನ್ನುವಂತಹ ಯಕ್ಷಗಾನ ಪ್ರಸಂಗ ಪಠ್ಯದಿಂದ ಆರಿಸಲಾಗಿದೆ. ಇದಕ್ಕೆ ಕುಮಾರವ್ಯಾಸ ಭಾರತವೇ ಪ್ರಮುಖ ಆಕಾರ. ಈಗ ಮೊದಲ ಮುಖ್ಯ ಪ್ರಶ್ನೆ ನೋಡಿ ಮಕ್ಕಳ, ಫಸ್ಟ್ ಹೆಡ್ಡಿಂಗು, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಪಾರ್ಥನು ಬಾಣದಿಂದ ಯಾರಿಗೆ ವಂದಿಸಿದನು? ಉತ್ತರ, ಪಾರ್ಥನು ಬಾಣದಿಂದ ಭೀಷ್ಮರಿಗೆ ವಂದಿಸಿದನು. ಪ್ರಶ್ನೆ ಎರಡು, ಭೀಷ್ಮರು ಎದುರಾದಾಗ ಪಾರ್ಥನು ಏನೆಂದು ಕೇಳಿದನು? ಉತ್ತರ, ಭೀಷ್ಮರು ಎದುರಾದಾಗ ಪಾರ್ಥನು ತಂದೆಯಳಿದ ದಿವಸದಿಂದ ನಮ್ಮನ್ನು ರಕ್ಷಿಸಿ ಇಂದು ಕೌರವನಿಗೆ ಸಹಾಯ ಮಾಡಲು ಬಂದಿದ್ದೀರಾ ಎಂದು ಕೇಳಿದನು. ಪ್ರಶ್ನೆ ಮೂರು, ಪರಶುರಾಮರಿಂದ ಶರವನ್ನು ಪಡೆದವರು ಯಾರು? ಉತ್ತರ, ಪರಶುರಾಮರಿಂದ ಶರವನ್ನು ಪಡೆದವರು ಭೀಷ್ಮರು. ಪ್ರಶ್ನೆ ನಾಲ್ಕು, ಕೃಷ್ಣನು ಚಕ್ರವನ್ನು ಹಿಡಿದಾಗ ಏನಾಯಿತು? ಉತ್ತರ, ಕೃಷ್ಣನು ಚಕ್ರವನ್ನು ಹಿಡಿದಾಗ ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು. ಎರಡನೇ ಮುಖ್ಯ ಪ್ರಶ್ನೆ ನೋಡಿ ಮಕ್ಕಳ, ಸೆಕೆಂಡ್ ಹೆಡ್ಡಿಂಗು, ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಭೀಷ್ಮರು ಕ್ರೋಧಗೊಳ್ಳಲು ಕಾರಣವೇನು? ಉತ್ತರ, ಮಹಾಭಾರತ ಯುದ್ಧದ ಮೂರನೆಯ ದಿನ ಅರ್ಜುನ ಮತ್ತು ಭೀಷ್ಮರು ಎದುರಾಗಿ ಹೋರಾಡುವ ಸಂದರ್ಭ ಬರುತ್ತದೆ. ಆಗ ಭೀಷ್ಮರು ಅರ್ಜುನನಿಗೆ ಪ್ರಾಣಾಪಾಯವಾಗದಂತೆ ವೀರಾವೇಶದಿಂದ ಹೋರಾಡುತ್ತಾರೆ. ಅವರು ಆಕಾಶಾಸ್ತ್ರಗಳನ್ನು ಬಿಟ್ಟಾಗ ಪರಾಕ್ರಮಿಯಾದ ಅರ್ಜುನನು ಅವೆಲ್ಲವನ್ನು ತುಂಡರಿಸಿ ತಾನೂ ಬಾಣಗಳ ಸುರಿಮನೆ ಸುರಿಮಳೆಗೈಯುತ್ತಾನೆ. ಆಗ ಭೀಷ್ಮನು ರಥದ ಕುದುರೆಗಳು ಒದ್ದಾಡಿ ಸಾರಥಿಯು ಮೂರ್ಛೆಗೊಳ್ಳುವನು. ಈ ಹೋರಾಟದಲ್ಲಿ ಭೀಷ್ಮರು ಬಳಲಿ ಆಯಾಸಗೊಂಡಿದ್ದರೂ ಬಿಡದೆ ಕೃಷ್ಣನನ್ನು ಗೆಲ್ಲಲೇಬೇಕೆಂದು ಕ್ರೋಧಗೊಳ್ಳುವರು.
ಪ್ರಶ್ನೆ ಎರಡು, ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು ಏಕೆ? ಉತ್ತರ, ಭೀಷ್ಮನು ಬಿಟ್ಟ ಬಾಣವು ಕೃಷ್ಣನ ಹಣೆಗೆ ನಾಟಿ ಹಣೆ ಬಿರಿದು ರಕ್ತ ಸುರಿಯಲು ಪ್ರಾರಂಭವಾದಾಗ ಕೃಷ್ಣನು ಕ್ರೋಧಗೊಂಡು ತುಟಿ ಕಚ್ಚಿ ರೋಷದಿಂದ ಕೌರವರ ಪರಾಕ್ರಮವನ್ನು ಅರಿಯುವ ಕಲ್ಲಿನಲ್ಲಿ ಅರೆಯುವ ಕಲ್ಲಿನಲ್ಲಿ ಜಜ್ಜುವಂತೆ ಜಜ್ಜಿ ಭೀಷ್ಮನನ್ನು ನಾಶಗೊಳಿಸುವೆನು. ಈ ಜಗತ್ತಿನ ಶತಕೋಟಿ ಜನರು, ಬ್ರಹ್ಮ, ಶಿವ, ಇಂದ್ರ, ಯಮನ ಪರಿಜನರು ಯಾರೇ ಅಡ್ಡ ಬಂದರೂ ಬಿಡುವುದಿಲ್ಲ ಎಂದು ಗರ್ಜಿಸುತ್ತಾ ಕುದುರೆಯ ಕಡಿವಾಣವನ್ನೆಸೆದು ಚಕ್ರವನ್ನು ಕೈಗೆತ್ತಿಕೊಂಡಾಗ ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು. ಪ್ರಶ್ನೆ ಎರಡು, ಕೃಷ್ಣನ ಕ್ರೋಧಕ್ಕೆ ಭೀಷ್ಮನು ಹೇಗೆ ಪ್ರತಿಕ್ರಿಯಿಸಿದನು? ಉತ್ತರ, ಕೃಷ್ಣನ ಕ್ರೋಧವನ್ನು ಕಂಡ ಭೀಷ್ಮನು ಹೆದರಿ ಅವನ ಬಳಿ ಬಂದು ಲಕ್ಷ್ಮೀಪತಿ, ಮುಕುಂದ, ಮುರಾರಿ, ನಿನಗೆ ಜಯವಾಗಲಿ ಎನ್ನುತ್ತಾ ಅವನಿಗೆ ನಮಸ್ಕರಿಸಿ ಅವನ ಮೃದುವಾದ ಕೈಯನ್ನು ಹಿಡಿದು ಪ್ರೀತಿಯಿಂದ ನನ್ನ ಮಾತನ್ನು ಆಲಿಸಬೇಕು. ನನ್ನ ಕುತ್ತಿಗೆಯನ್ನು ಸೀಳಲು ಚಕ್ರವನ್ನು ಹಿಡಿದಿರುವೆಯಾ? ನಿನ್ನ ಸೇವಕ ನಾನು. ಲೋಕವನ್ನು ರಕ್ಷಿಸುವ ಪ್ರಭುವೇ, ಮಹಾನುಭಾವ, ಹುಲ್ಲನ್ನು ಕತ್ತರಿಸಲು ಕೊಡಲಿ ಬೇಕೇ? ನನ್ನ ಕೂದಲನ್ನು ಕತ್ತರಿಸಿದರೆ ಸಾಕು, ನಾನು ನಿನಗೆ ಶರಣಾಗುತ್ತೇನೆ ಎಂದು ಸಮಾಧಾನದ ಮಾತುಗಳನ್ನಾಡಿ ಪ್ರತಿಕ್ರಿಯಿಸಿದನು. ಪ್ರಶ್ನೆ ನಾಲ್ಕು, ಭೀಷ್ಮರು ಕೃಷ್ಣನ ಕೈ ಹಿಡಿದು ಏನೆಂದು ನಿವೇದಿಸಿಕೊಂಡರು? ಉತ್ತರ, ಭೀಷ್ಮರು ಕೃಷ್ಣನ ಕೈ ಹಿಡಿದು ಪ್ರೀತಿಯಿಂದ ನನ್ನ ಮಾತನ್ನು ಆಲಿಸಬೇಕು. ನನ್ನ ಕುತ್ತಿಗೆಯನ್ನು ಸೀಳಲು ಚಕ್ರವನ್ನು ಹಿಡಿದಿರುವೆಯಾ? ನಿನ್ನ ಸೇವಕ ನಾನು. ಲೋಕವನ್ನು ರಕ್ಷಿಸುವ ಪ್ರಭುವೇ, ಮಹಾನುಭಾವ, ಹುಲ್ಲನ್ನು ಕತ್ತರಿಸುವುದಕ್ಕೆ ಕೊಡಲಿ ಬೇಕೇ? ನನ್ನ ಕೂದಲನ್ನು ಕತ್ತರಿಸಿದರೆ ಸಾಕು, ನಾನು ನಿನಗೆ ಶರಣಾಗುತ್ತೇನೆ. ಚಕ್ರವನ್ನು ಹಿಂದಿರುಗಿಸು ಎಂದು ನಿವೇದಿಸಿಕೊಂಡರು. ಮುಂದಿನ ಮುಖ್ಯ ಪ್ರಶ್ನೆ ನೋಡಿ ಮಕ್ಕಳ, ಥರ್ಡ್ ಹೆಡ್ಡಿಂಗ್ ಇದು, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಮೊದಲನೇ ಸಂದರ್ಭ, ಉಭಯ ಪಕ್ಷದಲ್ಲಿ ನಿಮಗೆ ಭೇದವೇ? ಆಯ್ಕೆ, ಈ ಮೇಲಿನ ವಾಕ್ಯವನ್ನು ದೇವಿದಾಸ್ ಕವಿಯ ಯಕ್ಷಗಾನ ಪ್ರಸಂಗ ಪಠ್ಯದ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದುಕೊಳ್ಳಲಾದ ಚಕ್ರಗ್ರಹಣ ಎನ್ನುವ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಮಹಾಭಾರತ ಯುದ್ಧದ ಮೂರನೆಯ ದಿನ ಅರ್ಜುನನು ಭೀಷ್ಮರಿಗೆ ಎದುರಾಗಿ ಯುದ್ಧ ಮಾಡಬೇಕಾದ ಸಂದರ್ಭ ಬಂದಾಗ ಭೀಷ್ಮರಿಗೆ ತಂದೆಯನ್ನು ಕಳೆದುಕೊಂಡ ದಿನದಿಂದ ನಮ್ಮನ್ನು ನೀವೇ ರಕ್ಷಿಸಿ ಇಂದು ಕೌರವನಿಗೆ ಸಹಾಯ ಮಾಡಲು ಬಂದಿದ್ದೀರಾ? ಮಕ್ಕಳ ಈ ಉಭಯ ಪಕ್ಷದಲ್ಲಿ ನಿಮಗೆ ಭೇದವೇ ಎಂದು ಅರ್ಜುನನು ಹೇಳುವನು. ಸ್ವಾರಸ್ಯ ನೋಡಿ. ಪಾಂಡವರಿಗೂ ಕೌರವರಿಗೂ ಹಿರಿಯರಾದ ಭೀಷ್ಮರು ಇಂದು ಕೇವಲ ಕೌರವರ ಪಕ್ಷದಲ್ಲಿದ್ದು ಪಾಂಡವರ ವಿರುದ್ಧ ಯುದ್ಧ ಮಾಡುವುದು ಎಷ್ಟು ಸರಿ ಎಂಬ ವಿಚಾರವು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಸಂದರ್ಭ ಎರಡು. ಚತುರ್ದಶ ಭುವನ ತಲ್ಲಣಿಸಿತು. ಆಯ್ಕೆ ಮೊದಲನೇ ಸಂದರ್ಭದಿಂದ ತಗೊಳ್ಳಿ ಮಕ್ಕಳ. ಸಂದರ್ಭ ನೋಡಿ. ಭೀಷ್ಮನು ಬಿಟ್ಟ ಬಾಣದಿಂದ ಶ್ರೀಕೃಷ್ಣನ ಹಣೆ ಸೀಳಿ ರಕ್ತ ಸುರಿಯಲು ಪ್ರಾರಂಭವಾದಾಗ ಕೃಷ್ಣನು ಕ್ರೋಧಗೊಂಡು ಭೀಷ್ಮನನ್ನು ನಾಶಗೊಳಿಸಲು ಚಕ್ರವನ್ನು ಕೈಗೆತ್ತಿಕೊಂಡಾಗ ಈ ಸಂದರ್ಭದಲ್ಲಿ ಕವಿ ಹೇಳಿದ್ದಾರೆ. ಸ್ವಾರಸ್ಯ ನೋಡಿ. ಕೃಷ್ಣನ ಕೋಪವನ್ನು ಕಂಡು ಭಯದಿಂದ ಇಡೀ ಲೋಕ ತಲ್ಲಣಿಸಿತು ಎಂಬುದು ಇದರ ಸ್ವಾರಸ್ಯವಾಗಿದೆ. ಸಂದರ್ಭ ಮೂರು. ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ. ಆಯ್ಕೆ ಮೊದಲನೇ ಸಂದರ್ಭದಿಂದ ತಗೊಳ್ಳಿ ಮಕ್ಕಳ. ಸಂದರ್ಭ ನೋಡಿ. ಭೀಷ್ಮರು ಬಿಟ್ಟ ಪರಶುರಾಮನ ಬಾಣವು ಕೃಷ್ಣನ ಹಣೆಗೆ ತಾಕಿದಾಗ ಕೋಪಗೊಂಡ ಕೃಷ್ಣನು ಬ್ರಹ್ಮ ಮಹೇಶ್ವರರೇ ಬಂದರೂ ಭೀಷ್ಮರನ್ನು ಬಿಡಲಾರೆನೆಂದು ಚಕ್ರವನ್ನು ಕೈಗೆತ್ತಿಕೊಂಡ ಸಂದರ್ಭದಲ್ಲಿ ಭೀಷ್ಮರು ಕೃಷ್ಣನ ಕೋಪವನ್ನು ತಣ್ಣಗಾಗಿಸಲು ಶ್ರೀಕೃಷ್ಣನ ಬಳಿ ಬಂದು ಅವನ ಕೈ ಹಿಡಿದು ಪ್ರೀತಿಯಿಂದ ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ, ನನ್ನ ಮಾತನ್ನು ಆಲಿಸಬೇಕು ಎಂದು ಸಂತೈಸುವಾಗ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ ನೋಡಿ. ಭೀಷ್ಮರು ಕೃಷ್ಣನ ಕೋಪವನ್ನು ಇಳಿಸುವ ಸಲುವಾಗಿ ಅವನನ್ನು ಓಲೈಸುತ್ತಾ ಭಕ್ತಿಯಿಂದ ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ ಎಂದು ಕೇಳುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿದೆ. ಸಂದರ್ಭ ನಾಲ್ಕು. ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೇ? ಆಯ್ಕೆ ಮೊದಲನೇ ಸಂದರ್ಭದಿಂದ ತಗೊಳ್ಳಿ ಮಕ್ಕಳ. ಸಂದರ್ಭ ನೋಡಿ. ಶ್ರೀಕೃಷ್ಣನು ಕ್ರೋಧಗೊಂಡು ಭೀಷ್ಮರನ್ನು ಇಂದು ನಾಶ ಮಾಡಿಯೇ ತೀರುತ್ತೇನೆಂದು ಚಕ್ರ ಹಿಡಿದಾಗ ಭೀಷ್ಮರು ಅವನ ಕೋಪವನ್ನು ತಣ್ಣಗಾಗಿಸ್ ತಣ್ಣಗಾಗಿಸುತ್ತಾ ಲೋಕವನ್ನು ರಕ್ಷಿಸುವ ಮಹಾನುಭಾವನೆ, ನಾನು ಕೌರವ ಪಾಂಡವರ ಜಗಳವನ್ನು ವೀಕ್ಷಿಸಲಾರೆ, ಎಂದಿದ್ದರೂ ಈ ಕಾಯ ನಾಶವಾಗುವಂಥದ್ದು, ಇಂದೇ ಹೋಗಲಿ ಚಕ್ರವನ್ನು ಪ್ರಯೋಗಿಸು, ಆದರೆ ಎನಗೆ ನಗೆಯು ಬರುತ್ತಿದೆ ನಿನ್ನ ಕಂಡು, ತೃಣವ ಮುರಿಯಲು ಕೊಡಲಿ ಬೇಕೇ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ.
ಸ್ವಾರಸ್ಯವನ್ನು ನೋಡಿ ಮಕ್ಕಳ. ಕೃಷ್ಣನ ಮುಂದೆ ತಾನು ಅತ್ಯಲ್ಪನೆಂದು ಮತ್ತು ಕೃಷ್ಣನಿಂದ ಮೋಕ್ಷ ಹೊಂದುವುದರಲ್ಲಿ ಶ್ರೇಷ್ಠತೆ ಇದೆಯೆಂದು ಭೀಷ್ಮರು ಹೇಳುವುದು ಹೇಳಿರುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಮುಂದಿನ ಮುಖ್ಯ ಪ್ರಶ್ನೆ ನೋಡಿ ಮಕ್ಕಳ. ನೆಕ್ಸ್ಟ್ ಹೆಡ್ಡಿಂಗು, ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಅಥವಾ ಹತ್ತು ವಾಕ್ಯಗಳಲ್ಲಿ ಅಥವಾ ಎಂಟರಿಂದ ಹತ್ತು ವಾಕ್ಯಗಳಲ್ಲಿ ಉತ್ತರಿಸು. ಪ್ರಶ್ನೆ ಒಂದು, ಕುಪಿತನಾದ ಕೃಷ್ಣನನ್ನು ಭೀಷ್ಮರು ಸಂತೈಸಿದ ಬಗೆಯನ್ನು ವಿವರಿಸಿ. ಉತ್ತರ ನೋಡಿ, ಭೀಷ್ಮರು ಹೂಡಿದ ಬಾಣದಿಂದ ಶ್ರೀಕೃಷ್ಣನ ಹಣೆಯು ಬಿರಿಯಿತು. ಇದರಿಂದ ಕೋಪಗೊಂಡ ಶ್ರೀಕೃಷ್ಣನು ತನ್ನ ತುಟಿಯನ್ನು ಕಚ್ಚಿ ಹಿಡಿದು ಬಹಳ ರೋಷದಿಂದ ಕುರುಬಲವನ್ನು ಅರೆಯುವ ಕಲ್ಲಿನಲ್ಲಿಟ್ಟು ಜಜ್ಜುವೆನು, ಭೀಷ್ಮನನ್ನು ನಾಶ ಮಾಡುವೆನು ಎಂದು ಘರ್ಜಿಸುತ್ತಾ ರಥದಿಂದ ಧುಮುಕಿದನು. ಕೃಷ್ಣನ ಕ್ರೋಧವನ್ನು ನೋಡಿ ಭೀಷ್ಮನು ಬೆದರಿ ತನ್ನ ರಥದಿಂದಿಳಿದು ದುರಿತನವನ ದುರಿತನವನ ದಾವಾಗ್ನಿ, ಲಕ್ಷ್ಮೀಶ್ವರ, ಮುಕುಂದ, ಮುರಾರಿ, ನಿನಗೆ ಜಯವಾಗಲಿ ಎಂದು ನಮಸ್ಕರಿಸಿದರು ಎಂದು ನಮಸ್ಕರಿಸಿದರು. ಭೀಷ್ಮರು ತಿರುಗಿ ಎದ್ದ ಅಚ್ಯುತನ ಮೃದುವಾದ ಕರವನ್ನು ಹಿಡಿದರು. ಶ್ರೀ ಮನೋಹರ ಸ್ವಾಮಿ, ನಿನಗೆ ಜಯವಾಗಲಿ. ಪ್ರೇಮದಿಂದ ನಿನ್ನ ಮಾತನ್ನು ಆಲಿಸಿ ನನ್ನ ಕುತ್ತಿಗೆಯನ್ನು ಕತ್ತರಿಸಲು ನೀನು ಕೈಯಲ್ಲಿ ಚಕ್ರವನ್ನು ಹಿಡಿದಿರುವೆಯಾ? ಒಳ್ಳೆಯದಾಯಿತು. ನಿನ್ನಯ ಸೇವಕತ್ವವನ್ನು ಕರುಣಿಸು. ನಾನು ಕೌರವ ಪಾಂಡವರ ಜಗಳವನ್ನು ನೋಡಲಾರೆ. ಈ ದೇಹ ಎಂದಾದರೂ ಅಳಿಯುವುದೇ ಆಗಿದೆ. ಅದು ಇಂದು ನಿನ್ನಿಂದಲೇ ನಾಶವಾಗಲಿ. ನೀನು ಚಕ್ರವನ್ನು ಪ್ರಯೋಗಿಸು. ಆದರೆ ನನಗೆ ನಗು ಬರುತ್ತಿದೆ. ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೇ? ನಿನ್ನ ಚಕ್ರವು ನನ್ನ ಕೂದಲನ್ನು ಕತ್ತರಿಸಿದರೆ ಸಾಕು, ನಾನು ನಿನಗೆ ಶರಣಾಗುತ್ತೇನೆ ಎಂದು ಸಂತೈಸಿದರು. ಪ್ರಶ್ನೆ ಎರಡು, ಪಾರ್ಥ ಭೀಷ್ಮರ ನಡುವೆ ನಡೆದ ಶರಸಂವಾದವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ: ಮಹಾಭಾರತ ಯುದ್ಧದ ಮೂರನೇ ದಿನ ಪರಾಕ್ರಮಿ ಅರ್ಜುನನ ಗಂಗಾಸುತನಾದ ಭೀಷ್ಮರಿಗೆ ಎದುರಾಗಿ ಹೋರಾಡಬೇಕಾದ ಸಂದರ್ಭ ಬರುತ್ತದೆ. ಆಗ ಅರ್ಜುನನು ಕೃಷ್ಣನೊಂದಿಗೆ, ಕೃಷ್ಣನೇ ಕೇಳು, ಈ ದಿನ ನಮ್ಮ ಹಿರಿಯರೊಡನೆ ಯುದ್ಧ ಮಾಡುವ ಸಂದರ್ಭ ಬಂದಿರುವುದರಿಂದ ಮೊದಲು ಅವರಿಗೇ ಬಾಣಗಳಿಂದ ವಂದಿಸುವೆ ಎನ್ನುತ್ತಾ ಬಿಲ್ಲಿಗೆ ಬಾಣ ಹೂಡಿ ಹಿರಿಯರ ಪಾದಗಳಿಗೆ ನಮಸ್ಕಾರ ಎನ್ನುತ್ತಾ ಬಿಡಲು ಆ ಬಾಣಗಳೆರಡೂ ಬಂದು ಭೀಷ್ಮರ ಪಾದಗಳ ಬಳಿ ನಮಸ್ಕರಿಸುವಂತೆ ಬೀಳುತ್ತವೆ. ಅದನ್ನು ಕಂಡ ಭೀಷ್ಮರು ಸಂತೋಷಗೊಳ್ಳುವರು. ನಂತರ ತಾವೂ ಬಾಣಗಳನ್ನು ಬಿಡಲು ಅರ್ಜುನನು ಬಾಣಗಳ ಗುಂಪಿನಿಂದ ಅವುಗಳನ್ನು ತುಂಡರಿಸಿ ನಗುತ್ತಾ, ತಂದೆಯಳಿದ ದಿವಸದಿಂದ ನೀವೇ ನಮ್ಮನ್ನು ರಕ್ಷಿಸಿ ಇಂದು ಕೌರವನಿಗೆ ಸಹಾಯ ಮಾಡಲು ಬಂದಿರಾ? ಮಕ್ಕಳ ಎರಡು ಪಕ್ಷಗಳಲ್ಲಿ ನಿಮಗೆ ಭೇದವೇ ಎನ್ನಲು ಭೀಷ್ಮರು ಅರ್ಜುನನೊಡನೆ ಸಣ್ಣ ಮಕ್ಕಳಂತೆ ಮಾತನಾಡಬೇಡ. ನಿಮ್ಮ ಐದು ಜನರ ಕುರಿತು ನನ್ನ ಗಮನ ಹಿರಿದಾಗಿ ದಯವೋ ದುಗುಡವೋ ಎಂಬುದನ್ನು ಶ್ರೀಕೃಷ್ಣ ಬಲ್ಲನು. ಈಗೇಕೆ ಆ ಮಾತು? ಶಿವ ಕೊಟ್ಟ ಬಾಣವನ್ನು ತೆಗೆದು ನನ್ನ ಮೇಲೆ ಬಿಡು ಎನ್ನುತ್ತಾ ಆಕಾಶಾಸ್ತ್ರಗಳನ್ನು ಬಳಸಿ ಆಕಾಶದಲ್ಲಿ ಆವರಿಸುವಂತೆ ಮಾಡುವರು. ಅರ್ಜುನನು ಬಾಣಗಳ ಸುರಿಮಳೆಗೈದು ಸುರಿಮಳೆಗೈದು ಅವುಗಳನ್ನು ಕತ್ತರಿಸುವನು. ಆಗ ಭೀಷ್ಮರ ರಥದ ಕುದುರೆಗಳು ಒದ್ದಾಡಿ ಸಾರಥಿಯು ಮೂರ್ಛೆ ಹೋಗುವನು. ಅದನ್ನು ಕಂಡ ಭೀಷ್ಮರು ಬೆರಗಾಗಿ ಭಲೇ ಸಂತೋಷ ಎಂದು ಅರ್ಜುನನನ್ನು ಹೊಗಳುವರು. ಅರ್ಜುನನು ಹಿರಿಯರಾದ ಭೀಷ್ಮರು ಹಿರಿಯರಾದ ಭೀಷ್ಮರ ಮೇಲಿಟ್ಟಿದ್ದ ಗೌರವ ಭಾವ ಭಾವನೆಯನ್ನು, ಭೀಷ್ಮರು ಅರ್ಜುನನ ಮೇಲಿಟ್ಟಿದ್ದ ಪ್ರೀತಿಯನ್ನು ಶರಸಂವಾದದ ಮುಖಾಂತರ ನಮಗೆ ಪರಿಚಯಿಸಿಕೊಟ್ಟಿರುವುದು ಕವಿಯ ಹೆಗ್ಗಳಿಕೆಗೆ ಸಾಕ್ಷಿಯಾಗಿದೆ ಎನ್ನಬಹುದು. ಮಕ್ಕಳ, ಇಲ್ಲಿಗೆ ಚಕ್ರಗ್ರಹಣ ಪದ್ಯಭಾಗಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು, ಸಂದರ್ಭ, ಕವಿಕೃತಿ ಪರಿಚಯ ಎಲ್ಲ ಮುಗಿದಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.